ಅಪ್ಪು ಸರ್ ಇದ್ದಿದ್ರೆ ಇನ್ ಕೇಸ್ 10 ಆಗ್ತಿತ್ತು ಅಥವಾ 20 ಆಗ್ತಿತ್ತು.
ಮೇಡಮ್, ನಿಮ್ದೊಂದು ಹಳೆಯದೊಂದು ಸಂದರ್ಶನ ನೋಡಿದ್ದೆ, ಅದರಲ್ಲಿ ನೀವು ಹೇಳಿದ್ರಿ PRK productions and Daali Pictures ಬರಬೇಕು, ಹೊಸಬ್ರಿಗೆ ಅವಕಾಶ ಕೊಡಬೇಕು ಅಂತ. ಆ ನಿಟ್ಟಿನಲ್ಲೇ ಇವತ್ತು PRK production ಹೊಸಬ್ರಿಗೆ ಅವಕಾಶ ಕೊಡ್ತಾ ಇದೆ, ಹೊಸಬ್ರಲ್ಲಿ ಹೊಸತನವನ್ನ ತರ್ತಾ ಇದೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ದು? ಆ ಒಂದ್ ಮಾತು ಇವತ್ತೇನೋ ಒಂದ್ ಕಡೆ ಇದಾಗ್ತಿದೆ ಅಂತ.
ಇನ್ ಕೇಸ್ ಅಪ್ಪು ಸರ್ ಇದ್ದಿದ್ರೆ PRK ಇವಾಗ ಎಷ್ಟು ಒಂದು 5 ಸಿನಿಮಾ ಮಾಡಿದೆ ಅನ್ಕೊಳ್ಳಿ ಅಪ್ಪು ಸರ್ ನಂತರ ಹೊಸೊಬ್ರಿಗೆ. ಅಪ್ಪು ಸರ್ ಇದ್ದಿದ್ರೆ ಇನ್ ಕೇಸ್ 10 ಆಗ್ತಿತ್ತು ಅಥವಾ 20 ಆಗ್ತಿತ್ತು. ಈ ನಿಟ್ಟಿನಲ್ಲಿ ಅಪ್ಪು ಸರ್ದು ತುಂಬಾ ದೊಡ್ಡ ಲಾಸು, ಮಿಸ್ಸಿಂಗ್. ಅವರಿಂದ ಹೊಸಬ್ರು ಬರ್ತಾ ಇಲ್ಲ, ಬರಕ್ಕಾಗ್ತಾ ಇಲ್ಲ, ಅವಕಾಶ ಇಲ್ವಲ್ಲ. ಆ ಥರದೊಂದು ಪ್ಲಾಟ್ಫಾರ್ಮ್ನ ಅಪ್ಪು ಸರ್ಗೆ ಯೋಚನೆ ಮಾಡಿ ಕ್ರಿಯೇಟ್ ಮಾಡ್ತಾರೆ. ಹೊಸ ಹೊಸ ಕತೆಗಳು, ಹೊಸ ನಿರ್ದೇಶಕರು, ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಕೊಂಡು ಕಂಟೆಂಟ್, ಮೇನ್ ಆಗಿ ಕಂಟೆಂಟ್ ಇಟ್ಕೊಂಡು ಮಾಡ್ತಾರೆ. ಮಾಯಾ ಬಜಾರ್ ಅನ್ನೋ ಫಿಲ್ಮಲ್ಲಿ ಹೆಂಗಿದೆ ಅದು, ಅಪ್ಪು ಸರ್ ಅಂತ ಅಪ್ಪು ಸರ್ ಒಬ್ಬ ಸ್ಟಾರ್ ನಟ ಬಂದು ಮಾಯಾ ಬಜಾರ್ಗೆ ಒಂದು ಡ್ಯಾನ್ಸ್ ಮಾಡಿ ಹೋಗ್ತಾರೆ ಅಷ್ಟೇ. ನನ್ ಬ್ಯಾನರ್ ಅಪ್ಪ ಇದು, ನಂಗೆ ಗೊತ್ತಿದೆ ಏನ್ ಬೇಕು ಅನ್ನೋದು, ಇವ್ರುಗಳು ಇದು ಫಿಲ್ಮು ಅಂದ್ರೆ ಅದು ಆ ಥರದ್ದು ಪ್ರಬುದ್ಧವಾದ ನಟರು ಹ್ಯೂಮನ್ಸ್ಗಳಷ್ಟೇ ಮಾಡಕ್ ಸಾಧ್ಯ. ಡಾಲಿ ಪಿಕ್ಚರ್ಸ್ ಇದೆ, ಅವರು ಹೊಸಬ್ರು ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ಎಷ್ಟು ಜನಕ್ಕೆ ಹೊಸಬ್ರು ಕೊಡ್ತಾರೆ ಅಂತ ಡಾಲಿ ಪಿಕ್ಚರ್ಸ್ ಬಂದಿದೆ. ಆದ್ರೆ ಕಂಪ್ಲೀಟ್ ಹೊಸಬ್ರಿಗೇನೆ ಕೊಡ್ತಾ ಇರೋದು PRK.
ನಮ್ಮ ಇಂಡಸ್ಟ್ರಿ ನಾವು ತುಂಬಾ ಜನ ನೋಡಿದೀವಿ. ಇಂಡಸ್ಟ್ರಿ ಈಗ ಗಂಡ ಹೆಂಡತಿ ಇಬ್ರು ಇಂಡಸ್ಟ್ರಿಯಲ್ಲಿ ಇರ್ತಾರೆ, ಗಂಡ ಹೆಸರು ಮಾಡಿರ್ತಾರೆ, ಅಚಾನಕ್ ಆಗಿ ಹೋಗ್ಬಿಡ್ತಾರೆ. ಹೆಂಡತಿ ಗಂಡ ದುಡ್ಡು ಮಾಡಿಟ್ಟಿದ್ದಾನೆ ಸಾಕಪ್ಪ, ಪ್ರೈವೇಟ್ ಲೈಫ್ ಲೀಡ್ ಮಾಡೋಣ ಅನ್ನೋ ಮನ್ಸು. ಆದ್ರೆ ಆ ಮಾತಿಗೆ ತದ್ವಿರುವಾಗಿ ನಿಂತಿದ್ದು ನಮ್ಮ ಅಶ್ವಿನಿ ಮೇಡಮ್ ಅವರು. ಗಂಡನ ಕನ್ಸನ್ನ ಪುಟ್ಟ ಮಗು ತರ ಎತ್ಕೊಂಡ್ ಹೋಗ್ತಾ ಇದಾರೆ, ಬೆಳೆಸ್ತಾ ಇದಾರೆ ಮಗು ತರ. ಅವ್ರನ್ನ ನೋಡೋವಾಗ ಏನ್ ಅನ್ಸುತ್ತೆ ಆ ಗಟ್ಟಿತನ ನೋಡಿದಾಗ?
ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ಸ್ಪೆಷಲಿ ಹೆಣ್ಮಕ್ಳಿಗೆ ಸಂದರ್ಭಗಳು ಸನ್ನಿವೇಶಗಳು ಪಾಠ ಕಲಿಸ್ತಾ ಹೋಗುತ್ತೆ. ಆ ಸಂದರ್ಭ ಸನ್ನಿವೇಶಗಳನ್ನ ನಾವ್ ಹೆಂಗ್ ತಗೊಳ್ತೀವಿ, ನಂಗೆ ಇದೆಲ್ಲ ಬೇಡ, ನಂಗೆ ಸ್ಟ್ರೆಸ್ ಆಗುತ್ತೆ, ನನ್ಗೆ ಯಾಕೆ ಇವು, ಆರಾಮಾಗಿ ಮನೇಲಿ ಇರ್ತೀನಿ, ನನ್ಗೆ ಈಗ ಹಿಂಗಾಗಿದೆ ಅನ್ಕೊಂಡು ಅವ್ರು ಇರ್ಬೋದಿತ್ತು, ಅದೊಂದು ಆಯ್ಕೆ. ಇನ್ನೊಂದು, ಅವರು ಇಲ್ಲ ನಂದು ಫ್ಯೂಚರ್ ಅಂತ ನೋಡಿಲ್ಲ, ಇದು ನಮ್ಮ ಕನಸು. ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, ಕಷ್ಟ ನಷ್ಟಗಳು ಇದ್ದೇ ಇರುತ್ತೆ. ಅಫ್ಕೋರ್ಸ್ ಅದು ಆಕ್ಚುಲಿ ಒಬ್ರು ಗಂಡ್ಮಕ್ಳು ನಡೆಸೋಷ್ಟು ಈಸಿ ಇರಲ್ಲ, ಒಬ್ರು ಹ್ಯಾಂಡ್ ಓವರ್ ಮೇಲೆ. ಅವರ ಆ ನಿಟ್ಟಿನಲ್ಲೂ ಕೂಡ ಕಮ್ ಬ್ಯಾಕ್ ಮಾಡಿದ್ಯಲ್ಲ PRK ನೋಡ್ಕೊಳಕ್ಕೆ ಆ ನೋವಲ್ಲಿ, ಹ್ಯಾಟ್ಸ್ ಆಫ್. ಅದು ನಾನು ಅದು ನಿರೀಕ್ಷೆ ಮಾಡ್ತೀನಿ ಆಕ್ಚುಲಿ. ಇನ್ನೊಂದಷ್ಟು ಜನ ಹೆಣ್ಮಕ್ಳುಗಳು ಪ್ರೊಡಕ್ಷನ್ ಹೌಸ್ ಮಾಡ್ಬೇಕು, ಹೆಣ್ಮಕ್ಳುಗಳು ಪ್ರೊಡ್ಯೂಸ್ ಮಾಡ್ಬೇಕು. ಮೊನ್ನೆ ಕವಿತಾ ಲಂಕೇಶ್ ಸರ್ದು, ಲಂಕೇಶ್ ಮೇಡಮ್ದು ಕೂಡ ನಾನು ಒಂದೇನೋ ಆರ್ಟಿಕಲ್ ಓದಿದ್ದೆ, ಹೆಣ್ಮಕ್ಳು ಪ್ರೊಡ್ಯೂಸರ್ ಆಗ್ಬೇಕು ಅಂತ. ಹೌದು, ದುಡ್ಡಿದ್ರೆ ಪ್ರೊಡ್ಯೂಸರ್ ಆಗೋದು ಹೌದು, ಆದ್ರೆ ದುಡ್ಡಿರೋರು ಹೆಣ್ಮಕ್ಳಾದ್ರೂ ಪ್ರೊಡ್ಯೂಸರ್ ಆಗ್ಬೇಕಲ್ಲ, ಪ್ರೊಡ್ಯೂಸ್ ಮಾಡ್ಬೇಕು. ಹೆಣ್ಮಕ್ಳ ಸಂಖ್ಯೆ ಪ್ರೊಡ್ಯೂಸ್ ಮಾಡೋದು ಎಲ್ಲಿ ಜಾಸ್ತಿ ಆಗುತ್ತೋ ಅವಾಗ ನಿರ್ದೇಶಕರು ಜಾಸ್ತಿ ಆಗ್ತಾರೆ, ಫಿಮೇಲ್ ಓರಿಯೆಂಟೆಡ್ ಕತೆಗಳು ಜಾಸ್ತಿ ಆಗುತ್ತೆ, ಹೆಣ್ಮಕ್ಳು ಕಲಾವಿದ್ರು ಇರ್ತಾರೆ. ಸೊ ಆ ನಿರ್ಮಲಾ ಅಂದ್ರೆ ಲಕ್ಷ್ಮೀ ನಿವಾಸ ಸೀರಿಯಲ್ ಮಾಡ್ತಿರೋ ನಿರ್ಮಲಾ ಆಗ್ಬೋದು, ಎಲ್ಲರೂ ಅಷ್ಟೇ, ಶ್ರುತಿ ನಾಯ್ಡು ಮೇಡಮ್ ಆಗ್ಬೋದು, ಸಪ್ನಾ ಮೇಡಮ್, ಸಪ್ನಾ ಕೃಷ್ಣ, ಹೌದು, ಡೈರೆಕ್ಷನ್ ಮಾಡ್ತಾರೆ, ಪ್ರೊಡಕ್ಷನ್ ನೋಡ್ಕೊಂತಾರೆ. ಆಮೇಲೆ ನಮ್ ಕ್ರಾಂತಿ, ಅದೇ ಶೈಲಜಾ ನಾಗ್ ಮೇಡಮ್ ದೊಡ್ಡ ದೊಡ್ಡ ಸಿನಿಮಾನೇ ಮಾಡ್ತಾ ಇದ್ದಾರೆ. ಇಂಥವ್ರೆಲ್ಲ ಬರ್ತಾರೆ. ಬಂದು ಒಂದು ಎರಡು ಮಾಡಿದಾಗ ನಂಗೆ ಬೇಜಾರಾಗಿ ಹೋಗ್ಬಿಡುತ್ತೆ. ಸುಮನ ಕಿತ್ತೂರ್ ಮೇಡಮ್ ಜೊತೆ ನಾನು ಮೇಡಮ್ ಸಿನಿಮಾ ಮಾಡಿ ಮೇಡಮ್ ಅಂತಾನೆ ಹೇಳ್ತಿರ್ತೀನಿ. ಇವರೆಲ್ಲ ಡೈರೆಕ್ಟರ್ಗಳು ಬರ್ಬೇಕು, ಹೆಣ್ಮಕ್ಳು ಆ ತರ. ಅಪ್ಪು ಸರ್ ಮಿಸ್ಸಸ್ ಅಶ್ವಿನಿ ಮೇಡಮ್ ಅಂತೂ ಇನ್ನೂ ಸ್ಪೀಡ್ ಆಗಿ ಇನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾರೆ ನಾವು ಹೋಪ್ಸ್ ಅಂತೂ ಇದೆ.